ಶಶಿ ತರೂರ್ ಮಾತಿಗೆ ತಲೆಬಾಗಿ ಪಾಕ್ ಪರ ನಿಲುವು ಕೈಬಿಟ್ಟ ಕೊಲಂಬಿಯಾ. ಪಾಕಿಸ್ಥಾನಕ್ಕೆ ತೋರಿಸಿದ್ದ ಸಹಾನುಭೂತಿ ವಾಪಸ್ ಪಡೆದ ಕೊಲಂಬಿಯಾ ಭಾರತಕ್ಕೆ ಮಹತ್ವದ ರಾಜತಾಂತ್ರಿಕ ಜಯ. ಆಪರೇಷನ್ ಸಿಂದೂರ್ ಸಮಯದಲ್ಲಿ ಪಾಕಿಸ್ಥಾನದಲ್ಲಿ ಸಂಭವಿಸಿದ ಜೀವಹಾನಿಗೆ ಸಂತಾಪ ಸೂಚಿಸಿದ್ದ ಕೊಲಂಬಿಯಾ ಈಗ ತನ್ನ ನಿಲುವನ್ನು ಅಧಿಕೃತವಾಗಿ ಬದಲಾಯಿಸಿದೆ. ಪಾಕಿಸ್ಥಾನಕ್ಕೆ ಸೂಚಿಸಿದ್ದ ಸಹಾನುಭೂತಿಯನ್ನು ವಾಪಸ್ ತೆಗೆದುಕೊಳ್ಳುವ ಘೋಷಣೆ ಮಾಡಿದೆ. ಕೊಲಂಬಿಯಾದ ಈ ನಿರ್ಧಾರಕ್ಕೆ ಕಾರಣರಾಗಿದ್ದು ಕಾಂಗ್ರೆಸ್ ಸಂಸದ ಶಶಿ ತರೂರ್. ಹೌದು, ಶಶಿ ತರೂರ್ ಅವರ ನಿಯೋಗ ಕೊಲಂಬಿಯಾ ಭೇಟಿ ಮಾಡಿ ಭಾರತದ ಆಪರೇಷನ್ ಸಿಂದೂರ್ ಬಗೆಗಿನ ವಿವರಗಳನ್ನು ಎಳೆ ಎಳೆಯಾಗಿ ಬಿಡಿಸಿಬಿಟ್ಟಿದೆ. ಪಾಕಿಸ್ತಾನ ಯಾವ ರೀತಿ ಭಯೋತ್ಪಾದನೆಯನ್ನು ಪೋಷಿಸಿದೆ ಎಂಬುದನ್ನು ವಿವರಿಸಿದೆ. ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಗಳನ್ನು ನೀಡಿದೆ. ಅದಷ್ಟಲ್ಲದೆ ಪಾಕಿಸ್ತಾನಕ್ಕೆ ಸಂತಾಪ ಸೂಚಿಸಿದ್ದ ಕೊಲಂಬಿಯಾದ ನಿರ್ಧಾರದ ಬಗ್ಗೆ ನಿರಾಶೆ ವ್ಯಕ್ತಪಡಿಸಿದೆ. ತರೂರ್ ನಿಯೋಗದ ಮಾತುಗಳಿಗೆ ತಲೆದೂಗಿರುವ ಕೊಲಂಬಿಯಾ ಕೊನೆಗೆ ತನ್ನ ನಿಲುವನ್ನು ಬದಲಿಸಿ ಭಾರತಕ್ಕೆ ಬೆಂಬಲ ಸೂಚಿಸಿದೆ. ಕೊಲಂಬಿಯಾ ವಿದೇಶಾಂಗ ವ್ಯವಹಾರಗಳ ಉಪಸಚಿವೆ ರೋಸಾ ಯೋಲಾಂಡಾ ವಿಲ್ಲಾ ವಿಪಿಸಿಯೋ ಅವರು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು, ಇಂದು ನಮಗೆ ದೊರೆತ ವಿವರಣೆಯಿಂದ ನೈಜ ಪರಿಸ್ಥಿತಿಯ ನಿಜವಾದ ಚಿತ್ರಣ ದೊರೆತಿದೆ. ಸಂಘರ್ಷ ಮತ್ತು ಕಾಶ್ಮೀರದಲ್ಲಿ ಏನಾಯಿತು ಎಂಬುದರ ಕುರಿತು ನಾವು ಈಗ ಖಚಿತ ಮಾಹಿತಿ ಪಡೆದಿದ್ದೇನೆ. ಹೀಗಾಗಿ ಪಾಕಿಸ್ತಾನಕ್ಕೆ ತೋರಿಸಿದ್ದ ಸಹಾನುಭೂತಿ ವಾಪಸ್ ಪಡೆಯುತ್ತಿದ್ದೇನೆ ಎಂದಿದ್ದಾರೆ.